ಹಲೋ ಸ್ನೇಹಿತರೆ, welcome back to vividha namma kannada ಚಾನಲ್ಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂಥ ರೆಸಿಪಿ ಹೇಳ್ಕೊಡ್ತೀನಿ. ಅದೇ ನಮ್ಮ ಹಳ್ಳಿ ಶೈಲಿಯ ಒಂದು ನಾಟಿ ಸ್ಟೈಲ್ ಚಿಕನ್ ಗ್ರೇವಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ತಿಂಡಿಯಿಂದ ನೀವು ರಾಗಿ ರೊಟ್ಟಿ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಮತ್ತು ಚಪಾತಿ, ಪರೋಟ ಇನ್ನೂ ಸೂಪರು, ಮತ್ತು ಅನ್ನದ ಜೊತೆನೂ ತಿನ್ಬೋದು, ಮತ್ತು ದೋಸೆ ಎಲ್ಲದರಿಂದನೂ ತಿನ್ಬೋದು ಅಂತ ಹೇಳ್ತೀನಿ. ಬನ್ನಿ, ತಡ ಮಾಡೋದು ಬೇಗ, ಏನೇನು ಸಾಮಗ್ರಿಗಳು ಬೇಕು ಅಂತ ತಿಳ್ಕೊಳ್ಳೋಣ. ಬನ್ನಿ ಶುರು ಮಾಡೋಣ. ಈ ರೆಸಿಪಿಗೆ ಮೊದಲನೇದಾಗಿ ಒಂದು ಹಾಫ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಅರ್ಶಿನ ಹಾಕಿ ತೊಳ್ಕೊಬೇಕು. ಎರಡು ಈರುಳ್ಳಿ ಚೆನ್ನಾಗಿ ದಪ್ಪ ದಪ್ಪವಾಗಿ ಹಚ್ಕೊಂಡಿದ್ದೀನಿ. ಮತ್ತು ಇದು ಎರಡು ಟೊಮೊಟೊ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಆರು ಲವಂಗ, ಒಂದು ಪೀಸ್ ಚಕ್ಕೆ, ಮತ್ತು ಒಂದು ಅರ್ಧ ಸ್ಟಾರ್ ಹೂ ತೊಗೊಂಡಿದ್ದೀನಿ. ಮತ್ತು ಒಂದು ನನ್ನ ಹತ್ರ ದಪ್ಪ ಮೆಣಸಿನ್ಕಾಯಿ ಇತ್ತು, ಅದಕ್ಕೋಸ್ಕರ ನಾನು ಒಂದು ಮೂರು ದಪ್ಪ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪಲ್ಲಿ ಎಣ್ಣೆನ ತೊಗೊಂಡಿದ್ದೀನಿ. ಒಂದು ಸಣ್ಣ ಟೀ ಸ್ಪೂನ್ ಹಳದಿ ಬೇಕು, ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಮತ್ತು ಸ್ವಲ್ಪ ಖಾರದ ಪುಡಿ, ಮತ್ತು ಒಂದು ಪೆಪ್ಪರ್ ಪೌಡ್ರ್ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಸೋಂಪನ್ನು ತೊಗೊಂಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ನಮಗೆ ಸ್ವಲ್ಪ ಕೊತ್ತಂಬರಿ ಪುದೀನ ಮತ್ತು ತೊಗೊಂಡು ಹಚ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಒಂದು ನಿಂಬೆಹಣ್ಣು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನೋಡಿದ್ರಲ್ಲ ಏನೇನು ಸಾಮಗ್ರಿಗಳು ಬೇಕು ಅಂತ. ಬನ್ನಿ, ತಡ ಮಾಡೋದು ಬೇಡ, ಶುರು ಮಾಡೋಣ. ಮೊದಲನೇದಾಗಿ ಸ್ಟವ್ನ ಆನ್ ಮಾಡ್ಕೊತೀನಿ. ಸೊ ಇದಕ್ಕೆ ಒಂದು ಬಾಣಲಿನ ಇಟ್ಕೊಳ್ಳೋಣ. ಸ್ವಲ್ಪ ಬಾಣಲಿ ಬಿಸಿ ಆದಮೇಲೆ ಒಂದು ಕಪ್ ಎಣ್ಣೆನ ಹಾಕ್ಕೊತೀನಿ. ಒಂದು ಕಪ್ಪಲ್ಲ, ಎರಡು ಸ್ಪೂನ್ ಎರಡು ಸ್ಪೂನ್ ಎಣ್ಣೆನ ಹಾಕಬೇಕು. ಸ್ವಲ್ಪ ಎಣ್ಣೆ ಬಿಸಿಯಾದ ನಂತರ ಈ ಈರುಳ್ಳಿನ ಹಾಕ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಿಗೆ ಹಾಕಬೇಕು, ಆವಾಗ ನಾವು ಟೊಮೊಟೊನ ಹಾಕಬೇಕು. ಆವಾಗ ನಮಗೆ ತುಂಬ ರುಚಿಯಾಗಿ ಬರೋ ರುಚಿ ಬರುತ್ತೆ. ಸ್ವಲ್ಪ ಕೆಂಪಾದ ನಂತರ ಟೊಮೊಟೊನ ಹಾಕ್ಕೊತಿದ್ದೀನಿ. ಹಾಗೆ ಅದಕ್ಕೆ ಈ ನಮ್ಮ ಲವಂಗ ಲವಂಗ ಚಕ್ಕೆ ಎಲ್ಲ ಇತ್ತಲ್ವ, ಅದನ್ನು ಸಹ ಹಾಕ್ಕೊತಿದ್ದೀನಿ.
ಮತ್ತು ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಮಾತ್ರ ಮಿಗಿಸ್ಕೊಂಡಿದ್ದೀನಿ ನಾನು. ಹಾಗೆ ಇದಕ್ಕೆ ಸ್ವಲ್ಪ ಸೋಂಪನ್ನು ಹಾಕ್ಕೊತಿದ್ದೀನಿ, ಒಂದು ಅರ್ಧ ಚಮಚ ಅಷ್ಟೇ. ಇದರಿಂದ ನಮಗೆ ತುಂಬ ಘಮ ಬರುತ್ತೆ. ಮತ್ತು ಏಲಕ್ಕಿ ಆಪ್ಷನಲ್ಲು, ನಾನು ಎರಡು ಏಲಕ್ಕಿನ ಹಾಕ್ಕೊತಿದ್ದೀನಿ. ಸೊ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ ಸಾಮಗ್ರಿದಲ್ಲಿ, ನಾನು ಸ್ವಲ್ಪ ಸ್ಮೆಲ್ಲು ಮತ್ತು ಮತ್ತು ಗ್ರೇವಿ ಸ್ಟೈಲ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ಕೊತಿದ್ದೀನಿ. ನೀವು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಬೇಕು ಅಂದರೆ ಹಾಕ್ಕೊಳ್ಳಿ. ಈಗ ಸ್ವಲ್ಪ ನಮ್ಮ ಹಸಿ ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಮತ್ತು ತಣ್ಣಗಾದ್ಮೇಲೆ ನಾವು ಮಾಡಿರುವಂಥ ಒಂದು ಮಸಾಲಾನ ಕಂಪ್ಲೀಟ್ ಜಾರ್ಗೆ ಮೂವ್ ಮಾಡ್ಕೊತೀನಿ. ಮತ್ತು ಈ ಮಸಾಲಾನ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ನಾನು ಅದೇ ಸೇಮ್ ಬಾಣಲಿನ ಇಟ್ಕೊಂಡಿದ್ದೀನಿ. ಮತ್ತು ಮಿಕ್ಕಿರುವಂಥ ಎಣ್ಣೆನ ಹಾಕೋಣ. ಸ್ವಲ್ಪ ಎಣ್ಣೆ ಕಾದ ನಂತರ ನಾನು ತೊಳ್ಕೊಂಡಿರುವಂಥ ಚಿಕನ್ ಇದೆಯಲ್ಲ, ಈ ಚಿಕನನ್ನು ಹಾಕ್ತೀನಿ. ಈ ಚಿಕನನ್ನು ನಾವು ಹಳದಿ ಹಾಕಿ ಏನಕ್ಕೆ ತೊಳ್ಕೊತೀವಿ ಅಂದರೆ ಅದರ ಹಸಿ ವಾಸನೆ ಹೋಗಲಿ, ಚಿಕನ್ ವಾಸನೆ ಹೋಗಲಿ, ಮತ್ತು ಏನೇ ಬ್ಯಾಕ್ಟೀರಿಯಾಸು ಏನೇ ಇದ್ರೂ ಅದು ಸತ್ತೋಗುತ್ತೆ, ಹೋಗ್ಬಿಡುತ್ತೆ ತೊಳೆದಾಗ ಅಂತ. ನಾವು ಚೆನ್ನಾಗಿ ನೀರು ಹಾಕಿ ತೊಳೆದಿರ್ತೀವಲ್ವಾ, ಸೊ ಅದರಿಂದ ನೀರು ಬಿಟ್ಕೊಳ್ಳುತ್ತೆ ಇವಾಗ. ಸೊ ಸುಮಾರು ಒಂದು ಐದು ನಿಮಿಷಗಳ ಕಾಲ ಒಂದು ನಾವು ಚೆನ್ನಾಗಿ ಕಲರ್ ಚೇಂಜ್ ಅಂದರೆ ಸ್ವಲ್ಪ ಅರ್ಧ ಕಾಲು ಭಾಗ ಬೇಯೋ ಥರ ಬಿಸಿ ಮಾಡ್ಕೋಬೇಕು. ಇದೇ ಗ್ಯಾಪಲ್ಲಿ ನಾನೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಿದ್ದೀನಿ. ನೋಡಿ, ಇವಾಗ ನಿಧಾನವಾಗಿ ನೀರು ಬಿಟ್ಕೊತಾ ಇದೆ ಚಿಕನಿಂದ.
ಈ ಚಿಕನ್ ನೀರು ಬಿಟ್ಕೊಳ್ಳೋಕೆ ಶುರು ಮಾಡಿದಾಗ ಸ್ವಲ್ಪ ಹಳದಿ ಕಲರ್ ಹಾಕ್ಕೊತೀನಿ. ಹಳದಿ ಒಂದು ಚುಟ್ಕೆ ಅಷ್ಟೇ, ಯಾಕಂದರೆ ಆಲ್ರೆಡಿ ನಾವು ಹಳದಿ ಹಾಕಿ ತೊಳೆದಿರ್ತೀವಿ. ಎರಡು ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಎರಡು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡೆ ನಾನು. ಒಂದು ಅರ್ಧ ಚಮಚ ಅಷ್ಟು ಖಾರದ ಪುಡಿ, ಅರ್ಧ ಚಮಚ ಅಷ್ಟು ಖಾರದ ಪುಡಿನ ಹಾಕ್ಕೊತಿದ್ದೀನಿ. ಸೊ ಈ ಲೆವೆಲ್, ಈ ಪೊಸಿಷನಲ್ಲಿ ನಾವು ಈ ಥರ ಮೂರು ಮಸಾಲೆಗಳನ್ನ ಹಾಕೋದ್ರಿಂದ ಸೊ ಚಿಕನ್ಗೆ ಸ್ವಲ್ಪ ಮಸಾಲೆ ಚೆನ್ನಾಗಿ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ನಮಗೆ ತಿನ್ನೋಕ್ಕೆ ಟೇಸ್ಟಿನೂ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು ಹೇಗೆ ಕಲರ್ಫುಲ್ ಕಾಣಿಸ್ತಿದೆ ಅಂತ, ಘಮ ಘಮ ಅಂತಿದೆ. ಸ್ವಲ್ಪ ಬೆಂದ ನಂತರ ಈ ಸಮಯದಲ್ಲಿ ನಾನು ನಾನು ರುಬ್ಕೊಂಡಿರೋಂಥ ಮಸಾಲಾನ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಬೆರೆಸ್ಕೊತೀನಿ. ಜಾಸ್ತಿ ನೆನಪಿರಲಿ, ಜಾಸ್ತಿ ನೀರು ಹಾಕಬಾರ್ದು. ಜಸ್ಟ್ ಈ ಮಸಾಲೆಯಲ್ಲಿ ಎಷ್ಟು ನೀರಿದೆ ಅಷ್ಟು ಮಾತ್ರ ಸಾಕು. ಮಸಾಲ ಹಾಕಿದ ನಂತರ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀನಿ. ಮತ್ತು ಈ ಗ್ಯಾಪಲ್ಲಿ ನಾವು ನಮ್ಮ ಪುದೀನ ಮತ್ತು ಕೊತ್ತಂಬರಿ ಇದೆಯಲ್ಲ, ಇದನ್ನು ಇನ್ನೊಂದ್ಸಲ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಕೊತೀನಿ. ಪುದೀನ ಮತ್ತು ಕೊತ್ತಂಬರಿನ ಇನ್ನೊಂದ್ಸಲಿ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಕೋಬೇಕು. ಈಗ ಈ ರುಬ್ಕೊಂಡಿರುವಂಥ ಹಸಿರು ಬಣ್ಣದ ಲೈಕ್ ಪುದೀನ ಮತ್ತು ಕೊತ್ತಂಬರಿಯ ಗ್ರೇವಿನ ಹಾಕಿದೆ, ಅಂದರೆ ಮಸಾಲಾನ ಹಾಕಿದೆ. ಸೊ ಇದರಿಂದ ನಮಗೊಂದು ಥರ ಘಮ ಬರುತ್ತೆ.
ಇದು ಆಲ್ಮೋಸ್ಟ್ ಒಂದು ಇಪ್ಪತ್ತು ಹದಿನೈದು ಹತ್ತರಿಂದ ಹದಿನೈದು ನಿಮಿಷ ಬೇಯ್ಕೋಬೇಕು. ಸೊ ಈ ಸಮಯದಲ್ಲಿ ನಾನು ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಈ ಥರದೇ ಆದಂಥ ತುಂಬ ರೆಸಿಪೀಸ್ನ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ, ಸಿಂಪಲ್ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಇದೇ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹಿಂಗೆ ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಕೊಡಿ ಮತ್ತು ನೆಕ್ಸ್ಟ್ ಯಾವ್ಯಾವ ರೆಸಿಪಿನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇರಿ. ಇದೇ ಸೇಮ್ ಇಂಟ್ರೊಡಕ್ಷನ್ ನಾನು ಎಂಡಲ್ಲೂ ಸಹ ಹೇಳ್ತೀನಿ, ಬಟ್ ಮಿಡಲಲ್ಲಿ ಒಂದ್ಸಲಿ ಒಂದ್ಸಲಿ ಯಾರು ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ನೆನಪಿರ್ಬೇಕಲ್ವಾ. ಇದರಿಂದ ನಿಮಗೇನು ಲಾಸ್ ಅಂತೂ ಆಗಲ್ಲ, ಬಟ್ ನಮಗೊಂಥರ ಎನ್ಕರೇಜ್ಮೆಂಟ್ ಸಿಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಮತ್ತು ಕಮೆಂಟ್ ಹಾಕೋದ್ರಿಂದನೂ ತುಂಬಾ. ಅದು ನಾನು ದಯವಿಟ್ಟು ಹೋಗು ಅಂದರೆ ನಾನು ಪ್ರತಿಯೊಂದು ಕಮೆಂಟ್ನ ಓದ್ತೀನಿ, ನೀವು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೆ ಈ ರೆಸಿಪಿ ಟ್ರೈ ಮಾಡಿದಾಗ ನಿಮ್ಗೆ ಏನು ಇಷ್ಟ ಆಯಿತು, ಟೇಸ್ಟ್ ಇಷ್ಟ ಆಯಿತಾ ಇಲ್ವಾ ಅಂತ. ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ನಮ್ಮ ಚಿಕನ್ನ ಬೇಯಲಿ, ಹತ್ತು ನಿಮಿಷ ಸಾಕು. ಈ ಟೋಟಲ್ ಓವರ್ ಆಲ್ ಡಿಶ್ ಮಾಡಲಿಕ್ಕೆ ನಮಗೆ ಒಂದು ಮೂವತ್ತು ನಿಮಿಷ ಅಂದ್ಕೊಳ್ಳಿ, ಮೂವತ್ತು ನಿಮಿಷ ಬೇಕಾಗುತ್ತೆ, ಯಾಕಂದರೆ ಚಿಕನ್ ಬೇಯಬೇಕಲ್ವಾ. ನಮ್ಮ ಚಿಕನ್ ಗ್ರೇವಿ ಚೆನ್ನಾಗಿ ಬೆಂದು ಈ ಹದಕ್ಕೆ ಬಂದಿದೆ. ನೀವು ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಘಮ ಘಮ ಅಂತಿದೆ ಮನೆಯೆಲ್ಲ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸೊ ಈಗ ನಮ್ಮ ಪ್ಲೇಟಿಂಗ್ ಸಮಯ. ನಾನೊಂದು ಡಿಸೈನ್ ಪ್ಲೇಟಲ್ಲಿ ಸ್ವಲ್ಪ ರೈಸ್ನ ತೊಗೊಂಡಿದ್ದೀನಿ. ನಮ್ಮ ಈ ಗ್ರೇವಿ ಮೇಲೆ ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಜನಕ್ಕೆ ನಿಂಬೆಹಣ್ಣು ಹಿಂಡೋದು ಇಷ್ಟ ಆಗಲ್ಲ. ನಿಂಬೆಹಣ್ಣು ಹಾಕ್ಕೊಳೋದ್ರಿಂದ ಕೆಲವರು ಹೀಟ್ ಅಂತಾರಲ್ವ, ಹೀಟ್ ಆಗಲ್ಲ. ಸೊ ಬನ್ನಿ ಈ ರೆಸಿಪಿನ ಟೇಸ್ಟ್ ಮಾಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೆಸಿಪಿ ಎಷ್ಟು ಹೇಗೆ, ಆಲ್ಮೋಸ್ಟ್ ನನಗೆ ಒಂದು ಅರ್ಧ ಗಂಟೆ ಆಯಿತು ಈ ರೆಸಿಪಿನ ರೆಡಿ ಮಾಡಲಿಕ್ಕೆ. ತಡ ಬೇಡ, ನನಗಂತೂ ಬಾಯಲ್ಲಿ ನೀರು ಬರ್ತಿದೆ, ಟೇಸ್ಟ್ ಮಾಡೇ ಬಿಡೋಣ. ಬಿಸ್ ನಾನು ರೈಸ್ ಜೊತೆ ತೊಗೊಂಡಿದ್ದೀನಿ, ನೀವು ಬೇಕಂದರೆ ದೋಸೆ, ಚಪಾತಿ, ಪರೋಟ, ರಾಗಿ ದೋಸೆ ಏನು ಬೇಕಾದರೂ ಆಗಿರ್ಬೋದು, ಅದ್ರ ಜೊತೆ ತುಂಬಾ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಮಿಕ್ಸ್ ಮಾಡಿ ಟೇಸ್ಟ್ ನೋಡೇ ಬಿಡೋಣ. ಇದು ಫಸ್ಟ್ ಬೈಟ್.
ಹ್ಞೂ ಪಾ ಸಖತ್ ಏಕ್ದಮ್ ನಾಟಿ ನಾಟಿ ಕೋಳಿ ಸಾರು ತಿಂದಂಗೆ ಇದೆ. ನಾನು ಪೀಸ್ನ ಟೇಸ್ಟ್ ಮಾಡಿಲ್ಲ. ಹ್ಞೂ ಹಾಂ, ಸಂಡೇ ಟೈಮಲ್ಲಿ ಬಿಸಿ ಬಿಸಿಯಾದಂಥ ಕೋಳಿ ಸಾರು ಹ್ಞೂ ಮಾಡಿಕೊಂಡು ನಿಮ್ತಿದ್ರೆ ಒಂಥರ ಜೀವ ನೆಮ್ಮದಿ ಅನಿಸುತ್ತೆ ಅಲ್ವಾ? ಮತ್ತು ಪೀಸ್ನ ಟ್ರೈ ಮಾಡಿಬಿಡ್ತೀನಿ. ಒಂದು ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಹ್ಞೂ ಬೆಣ್ಣೆ ಬೆಣ್ಣೆ ಬಾಯಲ್ಲಿ ಇಟ್ಟಿದ ತಕ್ಷಣ ಹಾಗೆ ಕರ್ಗೋಯ್ತು. Super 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 super. ನೋಡಿದ್ರಲ್ಲ ಸ್ನೇಹಿತರೆ, ಸುಮಾರು ನನಗೆ ಮೂವತ್ತು ನಿಮಿಷಗಳ ಕಾಲ ಆಯಿತು ಈ ರೆಸಿಪಿನ ಮಾಡೋದಕ್ಕೆ. ಟೇಸ್ಟ್ ಅಂತೂ ಅದ್ಭುತನೇ ಅಂತಲೇ ಹೇಳ್ಬೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ನಿಮಗೆ ಟೇಸ್ಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಮರಿ ಮೆನ್ಷನ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನಲ್ಲಿ ಆಲನ್ನು ಸೆಲೆಕ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇದರಿಂದ ನಿಮಗೇನು ಲಾಸ್ ಆಗಲ್ಲ, ಬಟ್ ನಮಗೊಂಥರ ಎಂಕರೇಜ್ಮೆಂಟ್ ಸಿಗುತ್ತೆ. ಇದೇ ಥರ ಮತ್ತಷ್ಟು ರೆಸಿಪಿಗಳ ಜೊತೆ ಜೊತೆ ನಾನು ಬರ್ತೀನಿ. ನನ್ನ ಹೆಸರು ಹರ್ಷ. ಇದೇ ನಮ್ಮ vividha namma Kannada channel. Bye bye.